ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಇಷ್ಟ ಆಗುವಂತಹ ಯಮ್ಮಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ದಾಗಿ ಚಟ್ಪಟ್ ಅಂತ ಮಾಡ್ಕೊಳ್ಳುವಂತಹ ಕ್ರಿಸ್ಪಿಯಾಗಿರುವಂತಹ ಹೋಟೆಲ್ ಸಿಗುವಂತಹ ಒಂದು ಫ್ರೆಂಚ್ ಫ್ರೈಸ್ನ ಮಾಡೋದನ್ನು ತೋರಿಸ್ತಿದ್ದೇನೆ. ಸೊ ಈ ಒಂದು ಫ್ರೆಂಚ್ ಫ್ರೈಸ್ನ ನೀವು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಯಾವ ಹೋಟ್ಲಿಗೆ ಹೋಗಿ ತಿನ್ನೋ ಅವಶ್ಯಕತೆಯೂ ಇರಲ್ಲ. ಮನೇಲಿ ಮಾಡ್ಕೊಂಡು ತಿಂದರೆ ಹೆಲ್ತಿಯಾಗಿ ಇರುತ್ತೆ ಹಾಗೂ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಲ್ವಾ. ಸೊ ಮನೇಲಿ ಈ ಒಂದು ಫ್ರೆಂಚ್ ಫ್ರೈಸ್ನ ಸೇಮ್ ಹೋಟೆಲ್ ರೀತಿಯಾಗಿ ಹೇಗೆ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಸೊ ಇದಕ್ಕೆ ಮೊದಲಿಗೆ ನಮಗೆ ಬೇಕಾಗುವಂಥ ಸಾಮಗ್ರಿಗಳಂದರೆ, ಮೊದಲಿಗೆ ನಾವಿಲ್ಲಿ ಎರಡು ದೊಡ್ಡ ಸೈಜ್ ಆಲೂಗಡ್ಡೆನ ತೊಗೊಂಡಿದ್ದೀವಿ. ಸೊ ಈಗ ಅದನ್ನು ನೀಟಾಗಿ ಸಿಪ್ಪೆನ ತಕ್ಕೊತಾ ಇದ್ದೀವಿ, ನೋಡ್ತಿರ್ಬೋದು. ಈ ಸೈಜ್ ಆಲೂಗಡ್ಡೆ ಎರಡು ತೊಗೊಂಡಿದ್ದೀವಿ. ಅಂದರೆ ಸ್ವಲ್ಪ ಉದ್ದ ಹಾಗೂ ದಪ್ಪ ಇರುವಂಥ ಆಲೂಗಡ್ಡೆನೇ ತೊಗೊಳ್ಳಿ. ಸೊ ಫ್ರೆಂಚ್ ಫ್ರೈಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದು ಆಲೂಗಡ್ಡೆ ಕೂಡ ಸಿಪ್ಪೆ ತೆಗಿತಾ ಇದ್ದೀವಿ. ಸೊ ಎರಡು ಆಲೂಗಡ್ಡೆನೂ ಸಿಪ್ಪೆ ತೆಗೆದ ನಂತರ ಈಗ ಅದಕ್ಕೆ ಸೈಡಿಗೆ ಸ್ವಲ್ಪ ಅನ್ಈವನ್ ಆಗಿ ಇರುತ್ತಲ್ವ ಆಲೂಗಡ್ಡೆ, ಅದನ್ನು ನೀಟಾಗಿ ಫ್ರೆಂಚ್ ಫ್ರೈಸ್ಗೆ ಬೇಕಾದಂತಹ ಸ್ಟಿಕ್ಸ್ ಥರ ಕಟ್ ಮಾಡ್ಕೋಬೇಕಲ್ವ. ಅದಕ್ಕೆ ಸೈಡ್ ಸೈಡಿಗೆ ಸ್ವಲ್ಪ ಅನ್ಈವನ್ ಆಗಿರುವಂತಹ ಒಂದು ಪೊಟ್ಯಾಟೊನ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ಕಟ್ ಮಾಡಿಕೊಂಡು ನೀಟಾಗಿ ಸಮನಾಗಿ ಫ್ರೆಂಚ್ ಫ್ರೈಸ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ನೋಡ್ತಿರ್ಬೋದು, ಒಂದು ಆಲೂಗಡ್ಡೆಯಲ್ಲಿ ಹಿಂಗೆ ಮಿಡ್ಲಿಟ್ಟು ಅದನ್ನು ಒಂದು ನಾಲ್ಕೈದು ಸ್ಲೈಸ್ ಆಗಿ ಮಾಡ್ಕೋತಾ ಇದ್ದೀವಿ. ನಿಮಗೆ ನೋಡ್ಕೊಳ್ಳಿ, ತೆಳ್ಳಗೆ ಬೇಕು ಅಥವಾ ದಪ್ಪ ಬೇಕು ಅಂತ. ನಾವಿಲ್ಲಿ ತೆಳ್ಳಗಿರುವ ಸ್ಲೈಸ್ ಆಗಿ ಮಾಡ್ಕೋತಾ ಇದ್ದೀವಿ. ಸೊ ಈಗ ಅದನ್ನು ಸ್ಲೈಸ್ ರೀತಿ ಕಟ್ ಮಾಡ್ಕೊಂಡ ನಂತರ ಈಗ ಅದನ್ನು ಫ್ರೆಂಚ್ ಫ್ರೈಸ್ಗೆ ಯಾವ ರೀತಿ ಬೇಕಾಗುತ್ತೋ ಸ್ಟಿಕ್ಸ್ ಥರ ಆ ರೀತಿ ಕಟ್ ಮಾಡ್ಕೋತಿದ್ದೀವಿ, ನೋಡ್ತಿರ್ಬೋದು. ಸೊ ಈಗ ಎರಡು ಆಲೂಗಡ್ಡೆಯನ್ನು ಕಟ್ ಮಾಡಿದಾಗಿದೆ. ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿಟ್ಕೊಂಡಿದ್ವಿ. ಆ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಪೊಟ್ಯಾಟೊ ಎಲ್ಲ ಉಪ್ಪು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಳ್ಕೊಬೇಕು.
ಸೊ ಈಗ ಇನ್ನೊಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀವಿ. ಅದಕ್ಕೆ ನೀರು ಹಾಕಿ ಅದು ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬಿಸಿಯಾದ ನಂತರ ಈಗ ಅದಕ್ಕೆ ನಾವು ಸ್ಲೈಸಾಗಿ ಉಪ್ಪು ನೀರಲ್ಲಿ ತೊಳೆದು ಇಟ್ಕೊಂಡಿದ್ವಲ್ವ ಪೊಟ್ಯಾಟೊ ಸ್ಲೈಸ್ನ, ಈಗ ಅದನ್ನು ಬಿಸಿ ಇರುವ ನೀರಿಗೆ ಹಾಕೋತಿದ್ದೀವಿ. ಈ ಬಿಸಿ ಇರೋ ನೀರಿನಲ್ಲಿ ಹಾಕಿಬಿಟ್ಟು ಒಂದು 3ರಿಂದ 4 ನಿಮಿಷ ಅಷ್ಟೇ ಬೆನ್ಸ್ಕೊಳ್ಳಿ. ಜಾಸ್ತಿ ಹೊತ್ತು ಬೆನ್ಸಿದ್ರೆ ಅದು ಪೊಟ್ಯಾಟೊ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಸೊ ಆ ಒಂದು ಕ್ರಿಸ್ಪಿನೆಸ್ ನಮಗೆ ಬರಲ್ಲ. ಸೊ 3ರಿಂದ 4 ನಿಮಿಷ ಅಷ್ಟೇ ಬೆನ್ಸ್ಕೊಳ್ಳಿ, ಜಾಸ್ತಿ ಬೆನ್ಸ್ಕೊಳಕ್ಕೆ ಹೋಗಬೇಡಿ. ಈಗ ಅದನ್ನು ಅದರೊಳಗಡೆ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಈಗ ಅದನ್ನು ಮಿಕ್ಸ್ ಒಂದು 3ರಿಂದ 4 ನಿಮಿಷ ಆಗಿದೆ. ಈಗ ಅದನ್ನು ಸ್ವಲ್ಪ ಬಿಸಿನೀರಿಂದ ಒಂದು ಬಟ್ಟೆಗೆ ತಕ್ಕೋತಾ ಇದ್ದೀವಿ. ನೀವಿಲ್ಲಿ ಟವಲ್ನ ಬೇಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ಒಂದು ಬಟ್ಟೆ ಕಾಟನ್ ಬಟ್ಟೆ ಇದ್ರೂ ಹಾಕ್ಕೋಬೋದು, ಅಥವಾ ಟಿಶ್ಯೂ ಪೇಪರ್ ಮೇಲೆ ಕೂಡ ನೀವು ಹಾಕ್ಕೋಬೋದು. ಇದನ್ನು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಅದು ನೀರೆಲ್ಲ ತ್ಯಾವ ಹಿಡಿಬೇಕಲ್ವ, ಬಟ್ಟೆ ಮಾಯ್ಶ್ಚರೆಲ್ಲ ಹಿಡಿಬೇಕಲ್ವ, ಅದಕ್ಕೆ ಸ್ವಲ್ಪ ಅದನ್ನು ಪ್ರೆಸ್ ಮಾಡ್ಕೋತಾ ಇದ್ದೀವಿ, ನೋಡ್ತಿರ್ಬೋದು. ಸೊ ಈಗ ಅದನ್ನೆಲ್ಲ ಹಿಂಗೆ ಒರೆಸಿದ ಮೇಲೆ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಿ. ಆರಿದ ಮೇಲೆ ಈಗ ಅದನ್ನು ಒಂದು ಪಾತ್ರೆಯಲ್ಲಿ ಆಯಿಲ್ನ ಹಾಕೋತಾ ಇದ್ದೀವಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದ ನಂತರ ಈಗ ಅದಕ್ಕೆ ನಾವು ಇದು ಒಣಗಿಸಿಟ್ಕೊಂಡಿದ್ವಲ್ವ ಒಂದು ಬಟ್ಟೆ ಮೇಲೆ ಪೊಟ್ಯಾಟೊ ಸ್ಲೈಸ್ನ, ಅದನ್ನು ಹಾಕೋತಿದ್ದೀವಿ. ಈಗ ನಾವಿಲ್ಲಿ ಅದನ್ನು ಒಂದು ಸಲ ಎಣ್ಣೆಯಲ್ಲಿ ಕರಿದು, ಅಂದರೆ ಸ್ವಲ್ಪ ಲೈಟ್ ಬ್ರೌನ್, ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ಅದನ್ನು 1 ಅವರಷ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ. ಸೊ 1 ಅವರ್ ಅದು ಫ್ರಿಜ್ಜಲ್ಲಿ ಇಟ್ಟ ನಂತರ ಈಗ ಮತ್ತೆ ಒಂದು ಪಾತ್ರೆಗೆ ಆಯಿಲ್ನ ಹಾಕ್ಕೊಂಡು ಮತ್ತೆ ಒಂದು ಸಲ ಫ್ರೈ ಮಾಡ್ಕೋತಿದ್ದೀವಿ. ಈ ರೀತಿ ಏನಕ್ಕೆ ಮಾಡ್ತೀವಿ ಅಂದರೆ ಸೇಮ್ ಹೋಟೆಲ್ ರೀತಿಯಲ್ಲಿ ಬರುತ್ತೆ ಫ್ರೆಂಚ್ ಫ್ರೈಸ್. ಸೊ ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಆ ಒಂದು ಕ್ರಿಸ್ಪಿನೆಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಮೊದಲಿಗೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ 1 ಅವರಷ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೋದು. ಇಲ್ಲಾಂದರೆ ನಿಮಗೆ ಆವಾಗೇ ಬೇಕಂದರೆ ಹಂಗೇನೂ ಮಾಡ್ಕೋಬೋದು ನೀವು ಡೈರೆಕ್ಟಾಗಿ. ಸೊ ಈಗ ನೋಡ್ತಿರ್ಬೋದು ಫ್ರೈ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಬರ್ತಾಯಿದೆ ಅಲ್ವಾ. ಫ್ರೈ ಆಗಬೇಕು ಇನ್ನು ಅದು. ಸೊ ಈಗ ನೋಡ್ತಿರ್ಬೋದು ಅದು ಚೆನ್ನಾಗಿ ಎಲ್ಲ ಪೊಟ್ಯಾಟೊ ಸ್ಲೈಸಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈಗ ನಮ್ಮ ಒಂದು ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಒಂದು ಪ್ಲೇಟಿಗೆ ತಕ್ಕೋತಾ ಇದ್ದೀವಿ, ನೋಡ್ತಿರ್ಬೋದು. ಸೊ ಈಗ ಒಂದು ಪ್ಲೇಟಿಗೆ ತಕ್ಕೊಂಡ ನಂತರ ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೂ ಖಾರ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀವಿ.
ಉಪ್ಪು ಖಾರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ವ ಟೇಸ್ಟ್. ಸೊ ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ಒಂದು ಬೌಲ್ಗೆ ಇಲ್ಲಿ ಸರ್ವ್ ಮಾಡ್ಕೊತಿದ್ದೀವಿ. ಇದ್ರ ಜೊತೆ ನೀವು ಟೊಮ್ಯಾಟೊ ಸಾಸ್ ಕೂಡ ಇಟ್ಕೊಂಡು ಸರ್ವ್ ಮಾಡ್ಬೋದು. ಸೊ ಈಗ ಫ್ರೆಂಚ್ ಫ್ರೈಸ್ನ ಒಂದು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ರೆಸಿಪಿ ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಇದೇ ಥರ ಸೇಮ್ ಹೋಟೆಲಲ್ಲಿ ಯಾವ ಥರ ಇರುತ್ತೋ ಫ್ರೆಂಚ್ ಫ್ರೈಸ್ ಅದೇ ರೀತಿ ಮನೇಲಿ ಮಾಡ್ಕೊಂಡು ತಿನ್ಬೋದು ನೀವು. ಸೊ ಈ ಒಂದು ರೆಸಿಪಿ ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.